ಇವತ್ತು ನಿಮ್ಮೆಲ್ಲರ ಪತ್ರಿಕೆಗಳಿರ್ಬೋದು ಅಥವಾ ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಕಳೆದ ಒಂದು ತಿಂಗಳಿನಿಂದ ರಾಜ್ಯದಲ್ಲಿ ಒಂದು ಸರ್ಕಾರದ ದೊಂಬರಾಟ ನಡೆದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಕಾಂಗ್ರೆಸ್ಗೆ ಅತಿ ಹೆಚ್ಚು ಶಾಸಕರನ್ನ ಹೊಂದಿರುವಂಥ ಪಕ್ಷ ಅಧಿಕಾರದಲ್ಲಿದೆ. ಅಂದರೆ ಕ್ಲಿಯರ್ ಮೆಜಾರಿಟಿ ಇದೆ, ಯಾವುದೇ ಗೊಂದಲಗಳು ಇರಬಾರ್ದಾಗಿತ್ತು. ಇಂಥ ಸಂದರ್ಭದಲ್ಲಿ ಒಂದು ಉತ್ತಮವಾದಂಥ ಆಡಳಿತ ಕೊಡುವಂಥ ಅವಕಾಶ ಕಾಂಗ್ರೆಸ್ ಸರ್ಕಾರಕ್ಕೆ, ವಿಶೇಷವಾಗಿ ಸಿದ್ದರಾಮಯ್ಯ ಅಂದರೆ ಭಾಳ ಹಿರಿಯರು, ಅನುಭವ ಆದಂಥವರು, ಹೈಯೆಸ್ಟ್ ಸಲ ಇದು ಬಜೆಟ್ ಮಂಡನೆ ಮಾಡಿದಂಥವ್ರು, ಉತ್ತಮವಾದಂಥ ಆಡಳಿತವನ್ನು ಕೊಡಬೇಕಾಗಿತ್ತು. ಆದರೆ ಇವತ್ತು ಪರಿಸ್ಥಿತಿ ಏನು ಅಂತಂದ್ರೆ, ವಿಶೇಷವಾಗಿ ರೈತರಿರ್ಬೋದು, ಯಾವ ರೀತಿ ಕಬ್ಬು ಬೆಳೆಗಾರರ ಹೋರಾಟ ಇರ್ಬೋದು, ಈಗ ಇತ್ತೀಚೆಗೆ ಈಗ ಒಂದು ವಾರದಿಂದ ಮೆಕ್ಕೆಜೋಳ ಖರೀದಿ ಕೇಂದ್ರದ ಬಗ್ಗೆ, ಅದರ ಬೆಲೆ ನಿರ್ಧಾರದ ಬಗ್ಗೆ ಏನು ಹೋರಾಟಗಳು ನಡೀತಾ ಇದ್ದಾವೆ, ಮತ್ತು ಈ ಮಳೆಗಾಲ ಭಾಳ ಅತಿವೃಷ್ಟಿಯಿಂದ ಸಾಕಷ್ಟು ಕಡೆ ಹಾನಿಯಾಗಿ, ಬೆಳೆ ಹಾನಿಯಾಗಿದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ಯಾವುದೇ ರೀತಿ ಸ್ಪಂದಿಸಿರೋದು ಎಲ್ಲಿಗೂ ಕಾಣಿಸ್ತಾ ಇಲ್ಲ. ಈ ಸಂದರ್ಭದಲ್ಲಿ ಅವರು CM ಕುರ್ಚಿಗಾಗಿ, ಅದರಲ್ಲೂ ಈ ಒಂದು ತಿಂಗಳಿನಲ್ಲಿ ಅದು ನವೆಂಬರ್ ಕ್ರಾಂತಿ ಅಂತ ಅವರೇ ಹೇಳಿದರು. ಆ ಪ್ರಕಾರ ನಿಜಕ್ಕೂ ಕ್ರಾಂತಿ ಆಗ್ತಾ ಇದೆ, ಕ್ರಾಂತಿ ಮಾಡ್ತಾ ಇದ್ದಾರೆ ಅವರವ್ರ ಒಳಗೆ. ಆದರೆ ರಾಜ್ಯದ ಸಂಪೂರ್ಣ ಅಭಿವೃದ್ಧಿ ನಿರ್ಲಕ್ಷ್ಯವನ್ನು ಮಾಡಿ ರಾಜ್ಯದ ಜನತೆಗೆ ವಂಚನೆಯನ್ನು ಮಾಡ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು ಮೊದಲನೇದಾಗಿ ಗ್ಯಾರಂಟಿ ಯೋಜನೆಗಳ ಮೂಲಕ 56,000ಕ್ಕೂ ಕೋಟಿ ಹೆಚ್ಚು ಅದಕ್ಕೆ ಹಣ ಮೀಸಲಿಟ್ಟು ಅದನ್ನು ಕೂಡ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಎರಡನೇದಾಗಿ ಹಣಕಾಸಿನ ತೊಂದರೆ ಕೊರತೆಯಿಂದ ನಾವು ಬಿಜೆಪಿಯವರು ವಿರೋಧ ಪಕ್ಷವಾಗಿ ಎಲ್ಲಿ ವಿರೋಧ ಮಾಡೋದು, ಹೋರಾಟ ಮಾಡೋದು ಒಂದು ಭಾಗ ನಾವು ಮಾಡ್ತಾ ಇದ್ವಿ, ಇಲ್ಲ ಅಂತಲ್ಲ. ಆದರೆ ಸ್ವತಃ ಅವರ ಪಕ್ಷದ ಶಾಸಕರುಗಳೇ ಸಹಿತ ಸಾಕಷ್ಟು ಸಲ ಅದು ಬಹಿರಂಗವಾಗಿ ಮಾಧ್ಯಮಗಳ ಮೂಲಕ ಕೂಡ ಹೇಳಿದ್ದಾರೆ, ಅದು ತಮ್ಮ ಪತ್ರಿಕೆಯಲ್ಲೆಲ್ಲ ಬಂದಿದೆ. ಹಣಕಾಸಿನ ಕೊರತೆಯಿಂದ ಅವರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದನ್ನ ಅವರ ಶಾಸಕರುಗಳೇ ಹೇಳಿದ್ದು ಸ್ಪಷ್ಟವಾದಂಥ ಒಂದು ಈ ಸರ್ಕಾರದ ಆಡಳಿತಕ್ಕೆ ಹಿಡಿದಂಥ ಕೈಗನ್ನಡಿ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ಈಗ ರೈತರ ಜೊತೆಗೆ ನಿಲ್ಲಬೇಕಾಗಿತ್ತು. ಸಾಕಷ್ಟು ಕಾರ್ಯಕ್ರಮಗಳು ಅವ್ರೇನು ಕೊಟ್ಟಿದ್ದಾರೆ ಅದನ್ನು ಸರಿಯಾಗಿ ಕಾರ್ಯರೂಪಕ್ಕೆ ಬರುವಂಗೆ ನೋಡ್ಕೋಬೇಕಾಗಿತ್ತು. ಅದು ಬಿಟ್ಟು ಇವತ್ತು ಕುರ್ಚಿಗಾಗಿ, CM ಕುರ್ಚಿಗಾಗಿ ಬಡ್ದಾಡ್ತಾ ಇದ್ದಾರೆ. ಮತ್ತು ನಿಜಕ್ಕೂ ಅದು 2.5 ವರ್ಷಗಳ ಒಂದು ಹೊಂದಾಣಿಕೆ.